Akhand Bharat ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ನಮಸ್ಕಾರಗಳು. ನಾನು ಸ್ಕಂದ ಕುಮಾರ ಶಾಸ್ತ್ರಿ. ಆ ಪುರಾಣದಲ್ಲಿ ಒಂದು ಕಥೆ ಎನ್ನುವಂತಹದ್ದು ಬರ್ತದೆ. ಒಬ್ಬ ಋಷಿ ತನ್ನ ಶಿಷ್ಯನಿಗೆ ಆ ಆತನ ಒತ್ತಾಯದ ಮೇರೆಗೆ ಪರಮಾತ್ಮನ ಜ್ಞಾನವನ್ನು ಕೊಡಿಸುವಂತಹ ಉದ್ದೇಶದಿಂದ ಶಿಷ್ಯನಿಂದ ಕೇಳಲ್ಪಟ್ಟಂತಹ ಋಷಿಯು ಆ ಪರಮಾತ್ಮನ ಜ್ಞಾನವನ್ನು ಉಪದೇಶಿಸ್ತಾನೆ. ಅವನಿಗೆ ಮೊದಲನೇದಾಗಿ ಹೇಳ್ತಾನೆ, ನೀನು ಪೃಥಿವಿಯನ್ನೇ ಬ್ರಹ್ಮ ಎಂದು ತಿಳಿ ಅಂತ ಹೇಳಿ. ಅದೇ ರೀತಿಯಾಗಿ ಅದನ್ನ ನಿಧಿಧ್ಯಾಸಲಿಕ್ಕೆ ಅರ್ಥಾತ್ ಮನನ ಮಾಡುವಂತಹ ಉದ್ದೇಶದಿಂದ ಆ ಶಿಷ್ಯನು ತಪಸ್ಸನ್ನ ಆಚರಿಸ್ತಾನೆ. ಆಚರಿಸಿ ದಿನನಿತ್ಯವೂ ಕೂಡ ಪೃಥಿವಿಯೇ ಬ್ರಹ್ಮ, ಪೃಥಿವಿಯೇ ಬ್ರಹ್ಮ ಎನ್ನುವಂತಹದನ್ನ ಮನನೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಆತನಿಗೆ ಒಂದು ದಿವಸ ಬಾಧ ಜ್ಞಾನ ಆಗ್ತದೆ. ಅರ್ಥಾತ್ ಪೃಥಿವಿ ಎನ್ನುವಂತಹದ್ದು ಬ್ರಹ್ಮ ಅಲ್ಲ ಅಂತ ಅವನು ತಿಳಿತಾನೆ. ಪುನಃ ತನ್ನ ಗುರುವನ್ನ ಸಮೀಪಿಸಿ ಎಷ್ಟೋ ವರ್ಷಗಳ ನಂತರ ತಪಸ್ಸನ್ನ ಮುಗಿಸಿದ ಆತನು ಗುರುಗಳನ್ನ ಸಮೀಪಿಸಿ ಪೃಥಿವಿಯು ಬ್ರಹ್ಮ ಅಲ್ಲ ಗುರುಗಳೇ ಅಂತ ಹೇಳಿ ಹೇಳ್ತಾನೆ. ಹಾಗಿದ್ರೆ ಜಲಂ ಬ್ರಹ್ಮೇ ದಿವ್ಯ ಜಾನೀಯಾತ್ ಅಂತ ಹೇಳಿ ಪುನಃ ಜಲವನ್ನೇ ಬ್ರಹ್ಮ ಎಂದು ತಿಳಿ ಅಂತ ಹೇಳಿ ಆ ಋಷಿಯು ಪುನಃ ಉಪದೇಶವನ್ನ ಮಾಡಿ ಕಳುಹಿಸ್ತಾರೆ. ಪುನಃ ಎಷ್ಟೋ ವರ್ಷಗಳ ಕಾಲ ನಂತರ ಜಲ ಎನ್ನುವಂತಹದ್ದು ಬ್ರಹ್ಮ ಅಲ್ಲ ಅಂತ ಹೇಳಿ ತಿಳಿತಾನೆ. ಇದೇ ರೀತಿಯಾಗಿ ಮಾಡಿ ಅಗ್ನಿಯು ಬ್ರಹ್ಮ, ಅದೇ ರೀತಿ ವಾಯು ಬ್ರಹ್ಮ, ಈ ರೀತಿಯಾಗಿ ಭಿನ್ನ ಭಿನ್ನ ರೀತಿಯಲ್ಲಿ ಬ್ರಹ್ಮೋಪದೇಶವನ್ನ ಮಾಡ್ತಾರೆ. ಕೊನೆಯದಾಗಿ ಆತನಿಗೆ ಬ್ರಹ್ಮ ಸಾಕ್ಷಾತ್ಕಾರವಾಗ್ತದೆ. ತದನಂತರವಾಗಿ ಆತನು ಗುರುಗಳನ್ನ ಸಮೀಪಿಸಿ ಕೇಳ್ತಾನೆ, ಗುರುಗಳೇ, ಮೊದಲನೆಯ ದಿವಸವೇ ನೀವು ಸತ್ಯವಾದಂತಹ ಬ್ರಹ್ಮನನ್ನು ನನಗೆ ತೋರಿಸಿಕೊಡುವಲ್ಲಿ ಸಮರ್ಥರಾಗಿದ್ದರೂ ಕೂಡ ಯಾವ ಕಾರಣದಿಂದ ಅದನ್ನು ಮುಚ್ಚಿಟ್ಟಿದ್ರಿ ಅಂತ ಹೇಳಿ ಕೇಳಿದಾಗ ಆ ಗುರುಗಳು ಹೇಳ್ತಾರೆ, ನಿನಗೆ ಆ ನಿಶಕ್ತ ನಿರ್ಗುಣ ಸ್ವರೂಪನಾಗಿರತಕ್ಕಂತಹ ಬ್ರಹ್ಮವನ್ನ ನೋಡಲಿಕ್ಕೆ ಸಗುಣೋಪಾಸನೆಯ ಅವಶ್ಯಕತೆ ಇತ್ತು ಅಂತ. ಅರ್ಥಾತ್ ಪೃಥಿವಿಯಲ್ಲಿ ನಾಲ್ಕು ಗುಣಗಳಿವೆ, ರೂಪ, ರಸ, ಗಂಧ, ಸ್ಪರ್ಶ. ರೂಪ ಅಂತ ಹೇಳಿದ್ರೆ ಕಣ್ಣಿಗೆ ಗೋಚರಿಸುವಂತಹ ವರ್ಣ, ಇನ್ನು ರಸ ಅಂತ ಹೇಳಿದ್ರೆ ಆ ಕಟು, ಆಮ್ಲ, ಲವಣ, ತಿಕ್ತ, ಈ ರೀತಿಯಾಗಿ ಖಾರ, ಸಿಹಿ ಇತ್ಯಾದಿಗಳೆಲ್ಲ ರಸ ಅಂತ ಕರೆಯಲ್ಪಡ್ತದೆ. ಇನ್ನು ಗಂಧ ಅರ್ಥಾತ್ ಸುಗಂಧ, ದುರ್ಗಂಧ ಇತ್ಯಾದಿಗಳೆಲ್ಲ ಗಂಧಗಳು. ಪೃಥ್ವಿ ರೂಪ, ರಸಗಂಧ, ಸ್ಪರ್ಶ, ಮುಟ್ಟಿದರೆ ಕಾಠಿಣ್ಯ ಅಥವಾ ಮೃದು ಎನ್ನುವಂತಹ ನಾಲ್ಕು ಗುಣಗಳು ಕೂಡ ಪೃಥ್ವಿಯಲ್ಲಿ ಇದೆ. ಆ ಪೃಥ್ವಿಯನ್ನ ತಿಳಿದಾಗ ಬ್ರಹ್ಮನನ್ನ ತಿಳಿಯುವತ್ತ ಆತನಿಗೆ ಒಂದು ಉಪಕಾರವಾಗ್ತದೆ. ತದನಂತರವಾಗಿ ಜಲವನ್ನ ಬ್ರಹ್ಮ ಎಂದು ತಿಳಿ ಅಂತ ಉಪದೇಶಿಸಿದಾಗ ಅಲ್ಲಿ ನಾಲ್ಕು ಗುಣಗಳಿಲ್ಲ, ಒಂದು ಗುಣ ಎನ್ನುವಂತಹದ್ದು ಕಮ್ಮಿ ಆಗ್ತದೆ. ಯಾವುದು ಕೇಳಿದ್ರೆ ರೂಪ, ರಸ, ಗಂಧ, ಸ್ಪರ್ಶ. ಇಲ್ಲಿ ಸ್ಪರ್ಶ ಇದೆ, ಶೀತ ಸ್ಪರ್ಶವಿದೆ ಜಲದಲ್ಲಿ. ಇನ್ನು ರೂಪ ಎನ್ನುವಂತಹದ್ದು ಕೂಡ ಆ ಶುಕ್ಲ ರೂಪ ಎನ್ನುವಂತಹದ್ದು ಇದೆ. ಅದೇ ರೀತಿ ಗಂಧ ಎನ್ನುವಂತಹದ್ದು ಕೂಡ ಆ ಗಂಧ ಎನ್ನುವಂತಹದ್ದು ಆ ಜಲದಲ್ಲಿ ಇಲ್ಲ. ಇನ್ನು ಸ್ಪರ್ಶ ಎನ್ನುವಂತಹದ್ದು ಮಾತ್ರ ಇದೆ. ಹಾಗಾಗಿ ಮೂರು ಗುಣಗಳುಳ್ಳಂತಹ ಒಂದು ದ್ರವ್ಯವನ್ನು ತಿಳಿಯುವಲ್ಲಿ ಆತ ಸಮರ್ಥನಾಗಿರ್ತಾನೆ. ತದನಂತರದಲ್ಲಿ ಅಗ್ನಿಯನ್ನೇ ಬ್ರಹ್ಮ ಎಂದು ತಿಳಿ ಅಂತ ಉಪದೇಶ ಮಾಡಿದಾಗ ರೂಪ, ರಸ, ಗಂಧ, ಸ್ಪರ್ಶ ಈ ನಾಲ್ಕರಲ್ಲಿ ಎರಡು ಗುಣಗಳು ಕೂಡ ಎರಡು ಗುಣಗಳು ಮಾತ್ರ ತೇಜಸ್ಸಿನಲ್ಲಿ ಅಗ್ನಿಯಲ್ಲಿ ಇರ್ತದೆ. ಯಾವುದು ಕೇಳಿದ್ರೆ ರೂಪ ಮತ್ತು ಸ್ಪರ್ಶ ಮಾತ್ರ, ರಸವೂ ಇಲ್ಲ. ಅರ್ಥಾತ್ ಅಗ್ನಿಯನ್ನ ಮುಟ್ಟಿ ಯಾರು ಕೂಡ ಇದು ತಂಪಾಗಿದೆ ಅಥವಾ ಇದು ಖಾರವಿದೆ, ಇದು ಸಿಹಿ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರಸ ಮತ್ತು ಗಂಧ ಎನ್ನುವಂತಹದ್ದು ಅಗ್ನಿಯಲ್ಲಿ ಇಲ್ಲ. ಇನ್ನು ವಾಯುವಿನಲ್ಲಿ ರೂಪವೂ ಕೂಡ ಇಲ್ಲ. ಯಾಕಾದ್ರೆ ಕಣ್ಣಿನಿಂದ ಆ ವಾಯುವನ್ನು ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಕೇವಲ ಅನುಷ್ಣಾ ಶೀತ ಸ್ಪರ್ಶ ಎನ್ನುವಂತಹದ್ದು ಮಾತ್ರ ಇದೆ. ಹೀಗಾಗಿ ಒಂದೊಂದು ಗುಣಗಳನ್ನ ಕಮ್ಮಿ ಮಾಡಿಕೊಂಡು ಆ ಒಂದು ದ್ರವ್ಯವನ್ನ ಆತನು ನೋಡ್ಲಿಕ್ಕೆ ಸಮರ್ಥನಾದ ನಂತರ ಆತನಿಗೆ ಸತ್ಯವಾದಂತಹ ಬ್ರಹ್ಮನ ಜ್ಞಾನವನ್ನ ಆ ಗುರುಗಳು ಮಾಡ್ತಾರೆ ಅಂತ. ಅಂತಹ ಬ್ರಹ್ಮಜ್ಞಾನವನ್ನು ಪಡೆಯುವಂತಹದ್ದು ಮಾತ್ರ ನಮ್ಮ ಮನುಷ್ಯ ಜೀವನದ ಸಾಫಲ್ಯ ಅನ್ನುವಂತಹದ್ದು ಆಧ್ಯಾತ್ಮಿಕ ದೃಷ್ಟಿಯಿಂದ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ. ಅದಕ್ಕೆ ಆ ಪೂರಕವಾಗಿರತಕ್ಕಂತಹ ಉಪಾಸನೆಗಳನ್ನೇ ನಾವು ಸಗುಣೋಪಾಸನೆ ಅಂತ ಹೇಳಿ ಕರೀತೇವೆ. ಆ ರೀತಿಯಾಗಿ ಪಂಚಾಯತನ ಪೂಜಾ ಪದ್ಧತಿಯಲ್ಲಿಯೂ ಕೂಡ ಮೂರ್ತಿಗಿಂತ ಶ್ರೇಷ್ಠವಾಗಿ ಆ ಗಣಪತಿಗೆ ಒಂದು ಶಿಲೆ, ಆ ವಿಷ್ಣುವಿಗೆ ಸಾಲಿಗ್ರಾಮ, ಇನ್ನು ರುದ್ರನಿಗೆ ಶಿವಲಿಂಗ. ಆ ಶಿವಲಿಂಗದಲ್ಲಿಯೂ ಕೂಡ ಕಣ್ಣು, ಮುಖ ಇತ್ಯಾದಿ ಆಕಾರಗಳು ಯಾವುದು ಕೂಡ ಇರುವುದಿಲ್ಲ. ಇನ್ನು ಈ ರುದ್ರನಿಗೆ ಆ ಶಿಲೆ, ಆ ಲಿಂಗ ಅಂತ ಹೇಳಿರಾದ್ರೆ ಆದಿತ್ಯನಿಗೆ ಸ್ಫಟಿಕವಾಗಿರತಕ್ಕಂತಹ ಒಂದು ಆದಿತ್ಯನದ್ದೇ ಸ್ಪ ಒಂದು ಆ ಶಿಲೆ ಎನ್ನುವಂತಹದ್ದು ಬರ್ತದೆ. ಇನ್ನು ಅಂಬಿಕೆಗೆ, ಆ ದುರ್ಗೆಗೆ ಅಂಬಿಕಾ ಶಿಲೆ ಎನ್ನುವಂತಹದ್ದು ಬರ್ತದೆ. ಅಲ್ಲಿ ಕಣ್ಣು, ಮೂಗು, ಕಿವಿ ಯಾವುದೂ ಇಲ್ಲದೆ ಇರುವಂತಹ ಒಂದು ಪಾಷಾಣ ಖಂಡವನ್ನೇ ದೇವತೆ ಅಂತ ಹೇಳಿ ಆರಾಧನೆ ಮಾಡುವಂತಹ ಪದ್ಧತಿ ನಮಗೆ ಇವತ್ತು ಕೂಡ ಗೋಚರಿಸ್ತದೆ. ಅದು ನಿರ್ಗುಣೋಪಾಸನೆಗೆ ಪೂರಕವಾಗಿರತಕ್ಕಂತಹ ಆರಾಧನೆ ಆಗಿರ್ತದೆ. ಇನ್ನು ಮನನ, ನಿಧಿಧ್ಯಾಸನ, ಆ ದರ್ಶನಾದಿಗಳಿಂದಲೇ ಮಾತ್ರ ನಮಗೆ ಮೋಕ್ಷ ಎನ್ನುವಂತಹದ್ದು ಸಿಗ್ತದೆ ಅಂತ ಹೇಳಿ ಶಾಸ್ತ್ರ ಹೇಳುವಂತಹ ಪದ್ಧತಿ. ಇನ್ನೊಂದು ವಿಡಿಯೋ ಮುಖಾಂತರವಾಗಿ ಮತ್ತೊಮ್ಮೆ ಇಂತಹ ವಿಚಾರಗಳನ್ನು ತಿಳಿದುಕೊಳ್ಳಲು ನಾವು ಭೇಟಿಯಾಗೋಣ.